ಇವತ್ತಿನ ರೆಸಿಪಿ ಕ್ವಿಕ್ಕಾಗಿ ಈಸಿಯಾಗಿ ಆಗುವಂಥ ಚಿಲ್ಕವರೆ ಕಾಳಿಂದ ಮಾಡುವಂಥ, ಅಂದರೆ ಇದಕ್ಕಿನ ಬೇಳೆ ಕಾಳಿಂದ ಮಾಡುವಂಥ ಎಳ್ಳವರೆ ಸ್ವೀಟ್ ಮಾಡೋದು ಹೇಗೆ ಅಂತ ನೋಡೋಣ. ಇದು ಸ್ವಲ್ಪ ಟೈಮಲ್ಲೇ ಒಂದು ಹತ್ತು ನಿಮಿಷ ಟೈಮ್ ಇತ್ತಂದರೆ ಮಾಡ್ಕೋಬೋದು. ನೋಡಿ, ಇಲ್ಲಿ ಅವರೆಕಾಯಿನೆಲ್ಲ ಸುಲಿದು ಇದಕ್ಕೆ ಇಟ್ಕೊಂಡಿರೋಂಥದ್ದು. ಅದಕ್ಕೆ ಒಂದು ಗ್ಲಾಸ್ನಷ್ಟು ನೀರನ್ನು ಸೇರಿಸಿ ನಾನು ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಒಂದು ಪೌಡರ್ ಮಾಡ್ಕೊಳ್ಬೇಕು. ಪೌಡರ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಎರಡು ಸ್ಪೂನ್ನಷ್ಟು ಎಳ್ಳು ತೊಗೊಂಡಿದ್ದೀನಿ. ಎಳ್ಳವರೆ ಆಗಿರೋದ್ರಿಂದ ಎಳ್ಳು ಮೇನ್ ಇಂಗ್ರೀಡಿಯೆಂಟ್ ಆಗಿರುತ್ತೆ. ಹಾಗೆ ಒಂದು ಸ್ಪೂನ್ನಷ್ಟು ಗಸಗಸೆ ಸೇರಿಸ್ಕೊಳ್ತಾ ಇದ್ದೀನಿ. ಇದೆರಡನ್ನೂ ಸಹ ಲೋ ಫ್ಲೇಮಲ್ಲೇ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಈ ರೀತಿ ಡ್ರೈ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ, ಅದು ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿವರೆಗೂ ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ಒಂದು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಳೋಣ. ತಣ್ಣಕ್ಕಾದ ನಂತರ ಪೌಡ್ರ್ ಮಾಡ್ಕೊಳ್ಬೇಕು. ಈಗಿಲ್ಲಿ ನಾನು ಇದಕ್ಕಿನ ಬೇಳೆಕಾಳು ಏನು ಇಟ್ಟಿದ್ನಲ್ಲ ಅದು ಸಹ ಬೇಯೋದಕ್ಕಿಟ್ಟಿದ್ದೆ, ಅದು ಬೇಯ್ತಾ ಇದೆ. ಅಷ್ಟರಲ್ಲಿ ನಾನಿಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿರೋದನ್ನು ಒಂದು ಕಪ್ಪಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ವೀಟು ನೀವು ದೋಸೆ, ಚಪಾತಿ ಅಥವಾ ಪೂರಿ ಯಾವುದ್ರ ಜೊತೆಗಾದರೂ ತಗೋ ನಂಚ್ಕೊಳ್ಬೋದು ಅಥವಾ ಹಾಗೆ ಸಹ ತಿನ್ಬೋದು. ಇದಕ್ಕೀಗ ನಾನು ಒಂದು ಇಡಿಯಷ್ಟು ಕಾಯಿ, ಅಂದರೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುರಿದಿರೋಂಥದ್ದಾದರೆ, ನಂತರ ಒಂದು ಮೂರು ಏಲಕ್ಕಿ, ಒಂದು ಎರಡು ಸ್ಪೂನ್ನಷ್ಟು ಕಡಲೆಪಪ್ಪು, ಇದಿಷ್ಟನ್ನು ಸೇರಿಸಿ ನುಣ್ಣಕ್ಕೆ ರುಬ್ಕೊಳ್ಬೇಕಾಗುತ್ತೆ. ನೀವು ತರ್ತರಿಯಾಗಾದರೂ ರುಬ್ಬಿ ಹಾಕ್ಕೊಳ್ಬೋದು ಅಥವಾ ಈ ಥರ ನುಣ್ಣಕ್ಕೆ ಪೇಸ್ಟ್ ಮಾಡಿ ಆದರೂ ಹಾಕ್ಕೊಳ್ಬೋದು. ನೋಡಿ, ಇಲ್ಲಿ ಬೇಳೆ ಸಹ ಬೆಂದಿದೆ. ಸ್ವಲ್ಪ ಮೆತ್ತಗೆ ಬೇಯಿಸ್ಕೊಳ್ಬೇಕು. ನೋಡಿ, ಇಲ್ಲಿ ಬೇಳೆ ಸಹ ಬೆಂದಿದೆ. ಇಷ್ಟು ಬೆಂದರೆ ಸಾಕಾಗುತ್ತೆ ನಮಗೆ. ಈಗ ಇದನ್ನು ನೀವು ಬೇಳೆ ಕ್ವಾಂಟಿಟಿ ನಿಮ್ಗೆ ಇಷ್ಟ ಬಂದಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಕಡಿಮೆನೇ ಹಾಕ್ಕೊಳ್ತಾ ಇದ್ದೀನಿ. ತುಂಬ ತುಂಬ ಬೇಳೆನೇ ಸಿಕ್ತಂದರೆ ತಿನ್ನೋದಿಲ್ಲ, ಹಾಗಾಗಿ ನಾನು ನನಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿ ಹಾಕ್ಕೊಂಡಿದ್ದೀನಿ. ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ರುಬ್ಬಿರೋಂಥ ಕಾಯಿ ಮಿಶ್ರಣ ಏನಿತ್ತಲ್ಲ ಅದನ್ನು ಸೇರಿಸಿ ಮಿಕ್ಸರ್ ಜಾರಿಗೆನೆ ಸ್ವಲ್ಪ ನೀರನ್ನು ಸೇರಿಸಿ ಇದಕ್ಕೆ ಸೇರಿಸಿಟ್ಕೊಂಡಿದ್ದೀನಿ ನಾನು ಬಾಣಲಿಗೆ. ನಂತರ ಇಲ್ಲಿ ನಾನು ಒಂದು ಅಚ್ಚು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಸಣ್ಣ ಅಚ್ಚು. ಇದು ಆರ್ಗ್ಯಾನಿಕ್ ಬೆಲ್ಲ, ಯಾವುದೇ ರೀತಿ ಕಸ ಎಲ್ಲ ಇರೋದಿಲ್ಲ, ಹಾಗಾಗಿ ನಾನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ನೀಟಾಗಿ ಕರಗಿಸಿ ಶೋಧಿಸ್ಕೊಳ್ಬೋದು ಕಸ ಇತ್ತಂದರೆ. ನಂತರ ನಾನು ಏನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಆ ಪೌಡರ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಪೌಡರೇ ಮೇನ್ ಇಂಗ್ರೀಡಿಯೆಂಟು, ತುಂಬಾ ರುಚಿ ಕೊಡುತ್ತೆ ಎಳ್ಳು ಹಾಕೋದ್ರಿಂದ. ಮಿಸ್ ಮಾಡದೆ ಈ ಥರ ಎಳ್ಳವರೆ ಒಂದು ಸಾರಿ ಸೀಸನ್ ಮುಗಿಯೋದ್ರೊಳಗೆ ಮಾಡ್ಕೊಳ್ಳಿ. ಈ ಥರ ಎಲ್ಲ ಮಿಕ್ಸ್ ಆಗೋ ರೀತಿ ಮಾಡ್ಕೊಳ್ಬೇಕು. ಆ ಪೌಡರ್ನ ಅಷ್ಟೇ ತುಂಬ ನುಣ್ಣಗೆ ಪುಡಿ ಮಾಡ್ಕೊಳ್ಬಾರ್ದು, ಒಂದು ಸ್ವಲ್ಪ ತರ್ತರಿಯಾಗಿ ಮಾಡ್ಕೊಳ್ಬೇಕು. ಈಗ ಒಂದು ಸ್ಪೂನ್ನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ಇಷ್ಟೇ ಇದು ಎಳ್ಳವರೆ ರೆಡಿಯಾಗಿದೆ. ರುಚಿಯಾಗಿರುತ್ತೆ. ದೋಸೆ, ಪೂರಿ ಅಥವಾ ಚಪಾತಿ ಜೊತೆಗೆ ನಂಚ್ಕೊಳ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thank you for watching.